ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು ಬಂದು ನಿನ್ನೆ ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಇವತ್ತೂ ಸ್ವಲ್ಪ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಲಾಗ್ ಮಾಡ್ಕೊಂಡಿದ್ನಲ್ಲ ಹಾಗಾಗಿ. ಲೋಚಂದು ಬರ್ತಡೇ ಇತ್ತು, ಅಂದರೆ ನೇತ್ರ ಬಂದಿದ್ದಾಳಲ್ಲ ಒಂದು ಚಿಕ್ಕ ಮಗಂದು. ನಮ್ಮ ಮಕ್ಳಿಗೂ ಲೋಚನ್ಗೂ 3 months 3.5 months ಅಷ್ಟೇ ಡಿಫ್ರೆಂಟು. ನನ್ನ ಮಕ್ಳದ್ದು ನೆಕ್ಸ್ಟ್ ಆಗಸ್ಟ್ಗೆ ಬರ್ತಡೇ ಇದೆ. 2 years birthday ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ಮಾಡಿದ್ವಿ. ನಮ್ಮ ಮಾವನ ಮಗ ವೆಂಕಟಿ ಇದ್ದಾನಲ್ಲ, ಅವ್ನು ಬರೋಕ್ಕಾಗಲ್ಲ, ನನಗೆ ಕೆಲಸ ಇದೆ, ಊರಿಗೆ ಹೋಗ್ತಾಯಿದ್ದೀನಿ, ಅಲ್ಲೇ ಬರ್ತಡೇ ಮಾಡಿಬಿಡಿ ಸಿಂಪಲ್ಲಾಗಿ ಅಂತ ಹೇಳಿದ್ದ. ನಾವು ಕೂಡ ಅವ್ರು ಲೇಟಾಗಿ ಬಂದಿದ್ದರಿಂದ ನನಗೂ ಅಷ್ಟು ಐಡಿಯಾ ಇರಲಿಲ್ಲ ಏನು ಮಾಡಬೇಕು ಅಂದ್ಬಿಟ್ಟು. ಶಿಲ್ಪ ಕೂಡ ಡ್ಯೂಟಿಗೆ ಹೋಗಿದ್ಲಲ್ಲ, ಅದು ಮುಗಿಸ್ಕೊಂಡು ಬಂದಮೇಲೆ ಮಾಡಬೇಕಿತ್ತು. ಶಿಲ್ಪ ಕೇಕೆಲ್ಲ ತೊಗೊಬಂದಿದ್ಲು. ಆಮೇಲೆ ನಾವು ಸಿಂಪಲ್ಲಾಗಿ ಈ ಥರ ಡೆಕೋರೇಷನ್ ಮಾಡಿಬಿಟ್ಟು ಎಲ್ಲರೂ ಬಂದಮೇಲೆ ಊಟ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡಿದ್ವಿ. ಏನಪ್ಪ ಅಂದರೆ ಪವರ್ ಕೂಡ ಹೊರಟೋಯ್ತು 1 ಅವರು. ಆಮೇಲೆ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಮಲ್ಕೊಂಡ್ವಿ. ಲಾಗ್ನ ಮತ್ತು ನಾನು ಬೆಳಗ್ಗೆಗೆ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಟಿಫನ್ಗೆ ಗೀ ರೈಸು ಮತ್ತು ಕುರ್ಮಾ ಮಾಡಿದ್ವಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ತುಂಬ ಜನ ಇದ್ದಾರಲ್ಲ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಮಾಡಲಿಲ್ಲ, ಈ ಥರ ಪಾತ್ರೆಯಲ್ಲೇ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಟೇಸ್ಟಿಯಾಗಿ. ಇನ್ನೊಂದೇನಪ್ಪ ಅಂದರೆ ಮಕ್ಕಳು ಕೂಡ ತಿನ್ಬೋದು, ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನಮ್ಮ ಮನೆಯವರು ಕೂಡ ವೀಕ್ ಆಫ್ ತೊಗೊಂಡಿದ್ರು. ಎಲ್ಲರೂ ಮನೇಲೇ ಇದ್ರಲ್ವ, ಈ ಥರ ಜೊತೇಲಿ ಕುತ್ಕೊಂಡು ತಿಂಡಿ ತಿಂದರೆ ಏನೋ ಒಂಥರ ಖುಷಿ ಆಗುತ್ತಲ್ವ. ನಮ್ಮ ಅಕ್ಕನೂ ಕೂಡ ಫೋನ್ ಮಾಡಿ ಕರೆದೆ ಬಾ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈ ಥರ ಸುತ್ತ ಶಿಲ್ಪನೂ ಇದ್ಲು. ಇನ್ನು ಟೈಮ್ ಇತ್ತು ಅವಳು ಡ್ಯೂಟಿಗೆ ಹೋಗಲಿಕ್ಕೆ, ಹಾಗಾಗಿ ಬೇಗ ಬೇಗ ತಿಂಡಿ ತಿಂದ್ಬಿಡೋಣ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಅಂದ್ಬಿಟ್ಟು ತಿಂತಾಯಿದ್ದೀವಿ. ಮಕ್ಳಿಗೂ ಕೂಡ ಈ ಥರ ಸುತ್ತ ಕೂರಿಸ್ಕೊಂಡು ತಿನ್ಸಿದ್ರೆ ಅವ್ರಿಗೂ ಖುಷಿ ಆಗುತ್ತಲ್ವ. ಏನಂದರೆ ನನಗೂ ಕೆಲಸ ಇತ್ತು ಸ್ವಲ್ಪ, ಹಾಗಾಗಿ ನಾನು ಕೂಡ ಬೇಗ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹೊರಗಡೆ ಹೋಗಬೇಕಿತ್ತು. ಇನ್ನೊಂದು ಏನಂದರೆ ಮಕ್ಕಳು ಮಲಗಿಸ್ಬಿಟ್ಟೆ ನಾನು ಹೋಗಬೇಕು. ಶಿಲ್ಪಂಗೆ ಹೇಳ್ದೆ ಒಂದು 2 ಅವರ್ಸ್ ನೋಡ್ಕೊತಾಯಿರು, ನಂಗೆ ಸ್ವಲ್ಪ ಕೆಲಸ ಇದೆ ಬ್ಯಾಂಕಲ್ಲಿ, ಆಮೇಲೆ ನೀನು ಹೋಗುವಂತೆ ಅಂತ ಹೇಳಿದೆ. ಅವಳಿಗೂ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ನಾನು ನಮ್ಮ ಮನೆಯವರಿಬ್ಬರೂ ಮತ್ತು ಕೆಲಸ ಇದೆ ಅಂತ ಹೇಳಿದ್ನಲ್ಲ ಅಲ್ಲಿ ಮುಗಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ನಮ್ಮ ಮನೆಯವರೇನೋ ಕಾಮಿಡಿ ಮಾಡಿದ್ರು, ನಗಾಡ್ತಾಯಿದ್ವಿ. ಅದಾದಮೇಲೆ ಮತ್ತೆ ಮನೆಗೆ ಬಂದೆ. ತುಂಬ ಬಿಸಿಲಿತ್ತು. ನಮ್ಮ ಮನೆಯವ್ರು ಅಲ್ಲೇ ಉಳ್ಕೊಂಡ್ರು, ಕೆಲಸ ಇದೆ ಅಂದ್ಬಿಟ್ಟು. ಮಕ್ಕಳು ನೋಡಿ ಮಲಗಿದ್ದು ಎದ್ಬಿಟ್ಟು ಈ ಥರ ಆಟ ಆಡ್ತಾಯಿದ್ರು.
ಇವ್ರನ್ನ ಆಟ ಆಡಿಸೋದಿದೆಯಲ್ಲ, ಅದೊಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಬ್ರಿಗೊಬ್ರು ಕಚ್ಬಿಡ್ತಾರೆ, ಇಲ್ಲಾಂದರೆ ನೂಕಾಡ್ಬಿಡ್ತಾರೆ, ಏನಾದರೂ ಏಟ್ ಮಾಡ್ಕೊತಿರ್ತಾರೆ. ಹಾಗಾಗಿ ನಾನು ಯಾವಾಗಲೂ ಕಣ್ಮುಂದೆನೇ ಇರಬೇಕು. ನನಗೂ ಭಯ ಆಗ್ತಿರುತ್ತೆ, ಏನು ಮಾಡ್ಕೊಂಬಿಡ್ತಾರಪ್ಪ ಅಂತ. ಲೋಚನ್ ಬೇರೆ ಬಂದಿದ್ದಾನಲ್ಲ ನೋಡಿ, ಒಬ್ರಿಗೊಬ್ರು ಕಿಸ್ ಕೊಟ್ಕೊತಾ ಇದ್ದಾರೆ. ಇನ್ಯಾರು ಕೇಳಿದ್ರೂ ಮುತ್ತೆಲ್ಲ ಕೊಡೋದಿಲ್ಲ ಮಕ್ಕಳು, ಇವ್ರು ಮಾತ್ರ ಮುತ್ತು ಕೊಟ್ಕೊತಾ ಇದ್ದಾರೆ. ತುಂಬ ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ಕೊತಾ ಇದ್ರು. ಇವ್ರು ಮೂರು ಜನ ಒಂದೇ ಏಜ್ ಇರೋದ್ರಿಂದ ಎಷ್ಟು ಚೆನ್ನಾಗಿ ಅವ್ರ ಭಾಷೆ ಅವ್ರಿಗೆ ಅರ್ಥ ಆಗಬೇಕು ಆ ಥರ ಮಾತಾಡ್ಕೊಂಡು ಮುತ್ತು ಕೊಟ್ಕೊಂಡು ಎಂಜಾಯ್ ಮಾಡ್ಕೊತಾ ಇದ್ದಾರೆ ಮಕ್ಕಳು ಕೂಡ. ಈ ಥರ ಎಲ್ಲ ಮಿಂಗಲ್ ಆದರೆ ಮಕ್ಕಳು ಆ್ಯಕ್ಟಿವ್ ಆಗ್ತಾರೆ ತುಂಬ. ಏನಂದರೆ ನಮ್ಮ ಮನೇಲಿ ಇವರಿಬ್ಬರು ಇರೋದ್ರಿಂದ ನನಗೇನು ಅಷ್ಟು ಅನಿಸಲ್ಲ. ಬಟ್ ಒಬ್ಬೊಬ್ಬರೇ ಇದ್ದಾಗ ಮಕ್ಕಳು ಬೇಜಾರಾಗುತ್ತೆ, ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಬೇರೆ ಮಕ್ಳ ಜೊತೆ ಬೆರೀಲಿಕ್ಕೆ ಬಿಡಬೇಕಾಗುತ್ತೆ, ಆ ಥರ ಎಲ್ಲ ಇರುತ್ತೆ ಟೆನ್ಷನ್ನು. ಏನಂದರೆ ಮಕ್ಕಳು ಈ ಥರ ಎಲ್ಲ ಮನೇಲಿ ಅಂಡ್ಬಿಡ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ, ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ. ಸಂಜೆ ಮತ್ತೆ ಅವರಿಗೆ ಸ್ನಾನ ಮಾಡಿಸ್ಬೇಕಿತ್ತು, ಆಟ ಆಡ್ಕೊಳ್ಳಿ ಆಮೇಲೆ ಒಟ್ಟಿಗೆ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ, ಹೊರಗಡೆ ಹೋಗೋಣ ಪಾರ್ಕ್ ಹತ್ರ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ರಿಲೇಷನ್ ಒಬ್ಬರು ಬೆಂಗಳೂರಿಗೆ ಬಂದಿದ್ರಂತೆ. ಹಾಗೆ ನಮ್ಮ ಅಕ್ಕ ಕೂಡ ಬನ್ನಿ ಮನೆಗೆ ಅಂತ ಕರೆದಿದ್ರು. ನೈಟೇ ಬಂದಿದ್ರಂತೆ ಅವರು. ನಮ್ಮನೆಗೂ ಕೂಡ ಕರೆದೆ. ಅವರು ಇಲ್ಲ ಬಿಸಿಲಿದೆ ಸಂಜೆ ಬರ್ತೀನಿ ಅಂತ ಹೇಳಿದರು. ಇಲ್ಲ ಬನ್ನಿ ಅಂದ್ಬಿಟ್ಟು ಇಲ್ಲೇ ಅಡುಗೆ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಒಬ್ಬಟ್ಟು ಏನಾದರೂ ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಒಬ್ಬಟ್ಟೆ ಮಾಡ್ತೀನಿ ಬಂದು ಅಂತ ಹೇಳಿದ್ಲು. ನೇತ್ರ ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದಾಳೆ. ಏನಂದರೆ ನನಗೆ ಸ್ವಲ್ಪ ಕೆಲಸ ಇತ್ತು, ಸರಿ ನಾನೇನೆ ಊಟ ಮಾಡಿಸ್ತೀನಿ ಕೊಡಕ್ಕ ಅಂತ ಹೇಳಿದ್ಲು. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಸ್ವಲ್ಪ. ಅದೆಲ್ಲ ಆದಮೇಲೆ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ರಲ್ಲ, ವಡೆ ಮಾಡೋದ ಒಬ್ಬಟ್ಟು ಮಾಡೋದ ಕನ್ಫ್ಯೂಸಲ್ಲಿತ್ತು. ಇಲ್ಲ ವಡೆನ ಈಗ ಹಬ್ಬದಲ್ಲೆಲ್ಲ ತಿನ್ಕೊ ಬಂದಿದ್ದೀವಿ ಅಂದ್ಬಿಟ್ಟು ಒಬ್ಬಟ್ಟೆ ಮಾಡಿದ್ಲು ನಮ್ಮಕ್ಕ ಬಂದುಬಿಟ್ಟು. ಏನಪ್ಪ ಅಂದರೆ ಎಲ್ಲರೂ ಬಂದ್ರಲ್ವ, ಒಂದು 3-4 ಜನ ಬಂದಿದ್ದರು ನಮ್ಮ ಅಕ್ಕನೂ ಸೇರಿ. ಒಂದು ಅರ್ಧ ಗಂಟೆಲಿ ಅಡುಗೆ ಆಗೋಯ್ತು. ಅವ್ರೇನು ಪಾಪ ಬೇಜಾರೇ ಮಾಡ್ಕೊಳ್ಳಲ್ಲ, ಇಲ್ಲ ನಿಂಗೆ ಮಕ್ಳು ಹಿಡ್ಕೊಂಡು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅವರೇ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ರು. ಅವರೇ ಎಲ್ಲ ಕೆಲಸ ಮಾಡಿ ಊಟ ಮಾಡೋವರೆಗೂ ಪಾಪ ಸುಮ್ಮನೆ ಕೂತ್ಕೊಳ್ಳಿಲ್ಲ. ನನಗಂತೂ ಖುಷಿನೂ ಆಯ್ತಿತ್ತು, ಒಂದು ಕಡೆ ಬೇಜಾರು ಆಗ್ತಿತ್ತು, ಅಯ್ಯೋ ಎಲ್ಲ ಅವರೇ ಮಾಡ್ತಾಯಿದಾರಲ್ಲ ಕೆಲಸ ಅಂದ್ಬಿಟ್ಟು. ಇಲ್ಲ ಬಿಡವ್ವ ಮಕ್ಳಿಟ್ಕೊಂಡು ಎಷ್ಟು ಕೆಲಸ ಮಾಡ್ತೀಯ ಅಂದ್ಬಿಟ್ಟು ಅವರೇ ಮಾಡಿ ನೋಡಿ ನಮ್ಮ ಅಕ್ಕ ಎಲ್ಲ ಅಡುಗೆ ಮಾಡಿಕೊಟ್ಲು ಪಟ ಪಟ ಅಂತ. ಒಬ್ಬಟ್ಟೆಲ್ಲ ತಟ್ಟಿದ್ರು ಎಲ್ಲರೂ ಸೇರ್ಕೊಂಡು. ಇವಾಗ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವರು ಬಂದು ಯಡೂರಿಂದ ಬಂದಿರೋದು. ನಂಗೆ ನಾಮಕರಣದಲ್ಲಿ ಮೇಕಪ್ ಮಾಡಿದ್ದು ಭೈರವಿ, ಇಲ್ಲಿ ಕೂತಿದ್ದಾಳಲ್ಲ ಅವರು. ಮತ್ತು ನಾವು ಮುಡಿ ಕೊಡೋಕೆ ಹೋದಾಗಲೂ ಕೂಡ ತುಂಬ ಹೆಲ್ಪ್ ಮಾಡಿದ್ರು ಅವ್ರ ಮನೇಲಿ. ಯಡೂರ್ಗೆ ಹೋಗಿದ್ದಾಗ ಊಟನೆಲ್ಲ ಈ ಕಡೆ ಈ ಥರ ಒಂದು ಕಡೆ ಇಟ್ಕೊಂಡು ಊಟ ಮಾಡ್ತಾಯಿದ್ವಿ. ಪದೇ ಪದೇ ಎದ್ದೋಗ್ಲಿಕ್ಕಾಗೋದಿಲ್ಲ, ಬಿಸಿಲು ಬೇರೆ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇ ಥರ ಲಾಗ್ ಬೇಕು ಅಂದರೂ ಪ್ಲೀಸ್ ಹೇಳಿ.
ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಾವು ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಮತ್ತೆ ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ಪಾರ್ಕಿಗೆ ಕರ್ಕೊಂಡು ಹೋದ್ವಿ. ಮಕ್ಕಳು ಸುಮ್ಮನೆ ಬಿಡ್ತಾರ? ಈ ಕಿಶನ್ ಇದಾನಲ್ಲ, ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಅವ್ನಿಗೆ ಗೊತ್ತಾಗುತ್ತೆ. ಬಟ್ ಇವ್ರು ಮೂರು ಜನ ಒಂದೇ ಏಜ್ ಇರೋದ್ರಿಂದ ಅಷ್ಟು ಗೊತ್ತಾಗೋದಿಲ್ಲ. ಪಾರ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ಆಟ ಆಡಿಸ್ಬಿಟ್ಟು ಮಕ್ಕಳನ್ನ ನಾನು ಅಲ್ಲಿಂದ ಮತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೇತ್ರ ಮಕ್ಕಳು ಬಂದು ಅವರು ವಾರ್ಗಿತಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದರು. ನಾನು ಮತ್ತೆ ಮನೆಗೆ ಮಕ್ಕಳನ್ನ ಕರ್ಕೊಂಡು ಬಂದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.